ವಿದ್ಯೆ, ಆರೋಗ್ಯ ಮತ್ತು ವಿದ್ಯೆಯು ಬದುಕಿನ ಪರಿಪೂರ್ಣತೆಯಾಗಿದ್ದು, ಈ ಪೈಕಿ ವಿದ್ಯೆಯಲ್ಲಿ ಶಿಕ್ಷಕರು ಹಾಗೂ ಉದ್ಯೋಗದಲ್ಲಿ ಸರ್ಕಾರ ಮಾರ್ಗದರ್ಶನ ನೀಡಿದರೆ ಆರೋಗ್ಯದಲ್ಲಿ ಸ್ವಯಂ ಮಾರ್ಗದರ್ಶನ ಪಡೆದುಕೊಳ್ಳಬಹುದು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಇವರು ಗುರುವಾರ ಪುತ್ತೂರಿನ ಮಾಯ್ದೆ ದೇವ್ಸ್ ಚರ್ಚ್ ಹಾಲ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಪುತ್ತೂರು ತಾಲೂಕು ಶಿಕ್ಷಕರ ದಿನಾಚರಣಾ ಸಮಿತಿ, ಬೆಂಗಳೂರು ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆಶ್ರಯದಲ್ಲಿ ನಡೆದಂತಹ ಶಿಕ್ಷಕರ ದಿನಾಚರಣೆ ಗುರುವಂದನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಕರು ಗಿಡವನ್ನ ಪೋಷಿಸುವಂತೆ ತಮ್ಮ ವಿದ್ಯಾರ್ಥಿಗಳ ಮನಸ್ಸಿನ ಪೋಷಣೆಯನ್ನ ಮಾಡ್ತಾರೆ. ಎಲ್ಲಾ ಮಕ್ಕಳನ್ನ ತಮ್ಮ ಮಕ್ಕಳಂತೆ ನೋಡಿಕೊಳ್ತಾರೆ. ಏನೂ ಆಗಿರದ ಮಗುವಿನ ಕೀರ್ತಿ ಮತ್ತು ಪ್ರಬುದ್ಧತೆಯ ಬೆಳವಣಿಗೆಯನ್ನ ಮಾಡ್ತಾರೆ. ಆದ್ರಿಂದ ಶಿಕ್ಷಕರಿಗೆ ಶರಣಾಗತಿಯಾಗದ ವಿದ್ಯಾರ್ಥಿಗಳಿಲ್ಲ. ಶಿಕ್ಷಕ ವೃತ್ತಿಯ ಬದುಕು ಗೌರವಾನ್ವಿತ ಬದುಕಾಗಿದ್ದು ಎಲ್ಲರಿಂದಲೂ ಗೌರವಿಸಲ್ಪಡುವಂತಹ ವೃತ್ತಿ ಇದಾಗಿದೆ ಎಂದರು. ಪ್ರಧಾನ ಉಪನ್ಯಾಸಕ ನೀಡಿದ ಸಾಹಿತಿ ಹಾಗೂ ಬೆಳ್ತಂಗಡಿ ಮುಂಡಾಜೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಧ್ಯಾಪಕ ಅರವಿಂದ ಚೊಕ್ಕಾಡಿಯವರು ಭಾರತದ ತತ್ವಜ್ಞಾನ ಪರಂಪರೆಯನ್ನ ವಿಶ್ವಕ್ಕೆ ಕೊಂಡೊಯ್ದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರದ್ದು ಸತ್ಯ ಮತ್ತು ಸೌಂದರ್ಯದ ಜೀವನವಾಗಿತ್ತು. ತನ್ನ ಜನ್ಮ ಜಯಂತಿಯನ್ನ ಶಿಕ್ಷಕರ ದಿನವನ್ನಾಗಿ ಆಚರಿಸುವಂತೆ ಸೂಚಿಸಿದ ಕಾರಣ ಪ್ರಸ್ತುತ ಪ್ರತಿಯೊಂದು ಶಿಕ್ಷಕರಲ್ಲಿಯೂ ನಾವಿಂದು ರಾಧಾಕೃಷ್ಣನ್ ಅವರನ್ನ ಕಾಣ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮರಣ ಹೊಂದಿದ ಶಿಕ್ಷಕರಾದ ಜನಾರ್ದನ್ ಗೌಡ, ಕುಶಲಪ್ಪ ಗೌಡ, ಎಲಿಯಮ್ಮ ಪಿಸಿ ಅವರಿಗೆ ಶ್ರದ್ಧಾಂಜಲಿ ಕೂಡ ಸಲ್ಲಿಸಲಾಯಿತು. ಕಳೆದ ಸಾಲಿನಲ್ಲಿ ಜಿಲ್ಲಾ ಪ್ರಶಸ್ತಿ ವಿಜೇತರಾದ ಶುಭಲತಾ, ಆನಂದ್ ಮೂರ್ತಿ ಹಾಗೂ ಹರೀಶ್ ಚಂದ್ರ ಅವರನ್ನ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕರಾದ ಪ್ರೇಮಲತಾ, ನಾಗರತ್ನ, ತೆರೇಜಾ ಸಿಕ್ವೇರ, ಯಮುನಾ, ಶುಭಲತಾ, ಸವಿತಾ ಕುಮಾರಿ, ಸೊಬಿನ್ ನೊರೊನ್ವಾ, ಭಾಸ್ಕರ ಚಿದಾನಂದ ಗೌಡ ಈ ಸಂದರ್ಭ ಸನ್ಮಾನಿಸಲಾಯಿತು. ಇನ್ನು ಪುತ್ತೂರು ತಹಶೀಲ್ದಾರ್ ಪುರಂದರ ಹೆಗ್ಡೆ, ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್, ಪುತ್ತೂರು ನಗರಸಭಾ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯಕ, ಕನ್ನಡ ಸಾಹಿತ್ಯ ಪರಿಷತ್ನ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಶ್ರೀನಾಥ್ ಈ ಸಂದರ್ಭ ಉಪಸ್ಥಿತರಿದ್ದರು.
ಗುರಿ ಇರಲಿ ಎಂಬ ಒಂದು ಮಾತಿನ ಅದೇ ರೀತಿ ಶಿಕ್ಷಕರು ಯಾವಾಗಲೂ ನಮಗೆ ಗುರಿಯನ್ನು ತೋರಿಸ್ತಾರೆ. ಸೆಪ್ಟೆಂಬರ್ ಐದು ಶಿಕ್ಷಕರ ದಿನ ಸಾವಿರದ ಒಂಬೈನೂರ ಅರವತ್ತೆರಡರಿಂದಲೂ ಆಚರಿಸಿಕೊಂಡಂತ ಬರುತ್ತಿದ್ದ ಈ ದಿನ ಭಾರತೀಯ ಶಿಕ್ಷಣ ವ್ಯವಸ್ಥೆಗೆ ಅಪ್ರತಿಮ ಕೊಡುಗೆ. ಭಾರತದ ಮೊದಲ ಉಪರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವೂ ಕೂಡ ಹೌದು. ಶಿಕ್ಷಕರು ದೇಶದ ಅತ್ಯುತ್ತಮ ಮೆದುಳುಗಳಾಗಬೇಕು ಎಂದು ಡಾಕ್ಟರ್ ರಾಧಾಕೃಷ್ಣನ್ ಅವರು ಕರೆ ನೀಡಿದರು. ಶಿಕ್ಷಕರ ವೃತ್ತಿಯಿಂದ ಶ್ರೇಷ್ಠ ವೃತ್ತಿ ಮತ್ತೊಂದಿಲ್ಲ. ಒಬ್ಬ ವಿದ್ಯಾರ್ಥಿಗೆ ಪಾಠದ ಜೊತೆಗೆ ಜೀವನದ ಮೌಲ್ಯವನ್ನು ಕಲಿಸುವ ಪ್ರಯತ್ನವನ್ನು ಶಿಕ್ಷಕರು ಮಾಡ್ತಾರೆ. ಇಂದು ನಾವು ಬಹಳ ವಿಶೇಷವಾದ ದಿನವನ್ನು ಆಚರಿಸುತ್ತಿದ್ದೇವೆ. ಇದು ನಮಗೆಲ್ಲ ತಿಳಿದಿರುವಂತೆ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ. ಈ ಶಿಕ್ಷಕ್ ಶಿಕ್ಷಕರನ್ನು ಗೌರವಿಸಲು ಮತ್ತು ಆಶೀರ್ವಾದ ಪಡೆಯಲು ಒಂದು ಉತ್ತಮವಾದ ದಿನ.
ಒಬ್ಬ ವ್ಯಕ್ತಿಯ ನಡತೆ, ಕೌಶಲ್ಯ, ಭವಿಷ್ಯವನ್ನು ರೂಪಿಸುವ ಶಿಕ್ಷಕ ವೃತ್ತಿ ತುಂಬಾ ಶ್ರೇಷ್ಠವಾದಂಥದ್ದು. ಶಿಕ್ಷಣ ಶಿಕ್ಷಕ ಮತ್ತು ಸಮಾಜಕ್ಕಾಗಿ ಕೊಡುಗೆ ನೀಡುತ್ತಿರುವ ಶಿಕ್ಷಕರನ್ನು ಗೌರವಿಸುವ ನಿಟ್ಟಿನಲ್ಲಿ ಈ ಶಿಕ್ಷಕರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಶಿಕ್ಷಕರ ಭವಿಷ್ಯವನ್ನು ರೂಪಿಸುವಲ್ಲಿ ಶಿಕ್ಷಕರ ಮಹತ್ವದ ಕಾರ್ಯವನ್ನು ವಹಿಸ್ತದೆ. ಈ ದಿನ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆಯನ್ನು ಹೇಳುವಂತಹ ದಿವಸ ಇದಾಗಿದೆ. ಒಂದು ಸಸಿಯನ್ನು ನೆಟ್ಟು ಅದನ್ನು ನಿತ್ಯ ಯಾವ ರೀತಿ ನಾವು ಪೋಷಣೆ ಮಾಡ್ತಾ ಇದ್ದೇವ, ಅದೇ ರೀತಿ ಅದರಿಂದ ಬರುವಂತಹ ಫಲವಸ್ತುಗಳನ್ನು ನಾವು ಯಾವ ರೀತಿ ಪಡ್ಕೊಳ್ಳುತ್ತೀವ, ಅದೇ ರೀತಿ ಶಿಕ್ಷಕರು ಕೂಡ ನಮ್ಮ ವಿದ್ಯಾರ್ಥಿಗಳನ್ನು ಬೆಳೆಸುತ್ತಾರೆ ಮತ್ತು ಮನಸ್ಸು ಮತ್ತು ಹೃದಯಗಳನ್ನು ಪೋಷಿಸುವಂತಹ ಕೆಲಸವನ್ನು ಮಾಡ್ತಾರೆ. ವಿದ್ಯಾರ್ಥಿಗಳು ಸಮಾಜ ಮತ್ತು ದೇಶದಲ್ಲಿ ಉತ್ತಮ ಪ್ರಜೆಗಳಾಗಿ ಮೂಡಿ ಬರಲು ಶಿಕ್ಷಕರೇ ಕಾರ್ಯಕರ್ತರಾಗಿದ್ದಾರೆ. ಶಿಕ್ಷಕರ ವಿಚಾರದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನು ಹೇಳಬೇಕಿದ್ರೆ, ನಾನು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ನನ್ನ ತಂದೆ ಕೂಡ ಒಬ್ಬರು ಶಿಕ್ಷಕರಾಗಿದ್ದರು. ಪ್ರಾಸ್ತಾವಿಕವಾಗಿ ಇಲ್ಲದ್ರೆ ಶಿಕ್ಷಕರ ಬಗ್ಗೆ ಮಾತಾಡುವಾಗ ಒಂದು ಅಷ್ಟು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿದರು. ಶಿಕ್ಷಕರು ಅಂತ ಹೇಳಿದ್ರೆ ನನ್ನ ಲೆಕ್ಕದಲ್ಲಿ ನಾನು ಹುಟ್ಟಿದ್ರಿಂದ ಶಿಕ್ಷಕರನ್ನು ಬರೀ ಹತ್ತಿರದಿಂದ ನೋಡಿದವನು. ನನ್ನ ತಂದೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ರು, ಆವಾಗ ಅವರಿಗೆ ಇವತ್ತಿನ ಶಿಕ್ಷಕರಿಗೆ ಇರುವಂತಹ ಸಂಬಳಗಳು ಇರಲಿಲ್ಲ. ನಾವು ಕೂಡ ಭಾರಿ ಕಷ್ಟದ ಜೀವನವನ್ನು ನಾವು ಶಿಕ್ಷಕರು ನನ್ನ ತಂದೆ ಇದ್ರು ಕೂಡ ನಾವು ಕಷ್ಟದ ಜೀವನವನ್ನು ಅನುಭವಿಸಿದವರು. ತುಂಬಾ ಒಂದು ಸಮಾಜಕ್ಕಾಗಿ ಕೆಲಸ ಮಾಡುವವರು ಅಂತ ಹೇಳಿದ್ರೆ ಶಿಕ್ಷಕರು ಅಂತ ಹೇಳ್ತೇವೆ. ಇನ್ನೊಂದು ಕಡೆ ಅತ್ಯಂತ ಸಂತೋಷದಲ್ಲಿ ಇರುವವರು ಅಂತ ಹೇಳಿದ್ರೆ, ನಾನು ಮೊನ್ನೆ ಕೂಡ ಉಲ್ಲೇಖ ಮಾಡಿದೆ, ಶಿಕ್ಷಕರು ಅಂತ ಹೇಳ್ಬೋದು. ಅದಕ್ಕೆ ಉದಾಹರಣೆ ಶಿಕ್ಷಕರು ಹೇಳ್ಬೋದು, ನಾವು ಏನು ಸಂತೋಷದಲ್ಲಿದ್ದೇವೆ, ನಮಗೆ ಅತ್ಯಂತ ಕಷ್ಟ. ಒಂದು ಕಡೆ ಇಲಾಖೆಯಿಂದ ಉಪದ್ರ, ಒಂದು ಕಡೆ ಸರ್ಕಾರದ ಆದೇಶಗಳು, ಒಂದು ಕಡೆ ಮಕ್ಕಳ ಕಿರಿಕಿರಿ, ಒಂದು ಕಡೆ ಮಕ್ಕಳ ಪೋಷಕರ ಕಿರಿಕಿರಿ ಅದಕ್ಕಿಂತ ಜಾಸ್ತಿ, ಒಂದು ಕಡೆ ಎಸ್ ಡಿ ಎಂ ಸಿ, ಒಂದು ಕಡೆ ಶಾಸಕರು, ನಾವು ಯಾರನ್ನೆಲ್ಲ ಎದುರಿಸಬೇಕು. ಒಂದು ಕಡೆ ಶಾಲೆ ಬೀಳ್ಲಿಕ್ಕಾಗಿದೆ, ಹಂಚಿ ಇಲ್ಲ, ನೀರು ಬೀಳ್ತದೆ, ಏನೆಲ್ಲ ತೊಂದರೆಗಳಿದೆ ಅಂತ ಶಿಕ್ಷಕರು ಹೇಳ್ಬೋದು. ಆದ್ರೆ ಸಮಾಜದಲ್ಲಿ ಕಲ್ಪನೆಗಳು ಹೇಳಿದೆ ಅಂತ ಹೇಳಿದ್ರೆ, ಶಿಕ್ಷಕರ ಜೀವನ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಜೀವನ, ಒಂದು ಗೌರವಾನ್ವಿತ ಜೀವನ, ಎಲ್ಲರೂ ಗೌರವ ಕೊಡುವಂತ ಒಂದು ಸರಕಾರಿ ವೃತ್ತಿ ಅಂತ ಇದ್ರೆ ಅದು ಶಿಕ್ಷಕರು ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಯಾಕಂದ್ರೆ ನನ್ನ ತಂದೆ ಮಾಸ್ಟರ್ ಆಗಿದ್ರಿಂದ ನಾವು ಹೋಗುವಾಗೆಲ್ಲ ಹೇಳ್ತಾರೆ ಅವರಲ್ಲೆಲ್ಲ, ಅವೇ ಮಾಸ್ಟರ್ ಮಗೆ ಅಂತ, ಮಾಸ್ಟರ್ ಮಗೆ ಅಂತ. ಈಗಲೂ ನೋಡಿದ್ರು ಮಾಸ್ಟರ್ ಮಗ ಅಂತ, ಯಾ ಸಂಜೀವರಾಯ್ ಮಾಸ್ಟರ್ ಮಗ ಅಂತ ಹೇಳುದಿಲ್ಲ, ಅಯ್ಯ ಮಾಸ್ಟರ್ ಮಗೆ ಅಂತ. ಈ ತರ ಶಿಕ್ಷಕರಿಗೆ ಅತೀವವಾದಂತ ಗೌರವ ಇದೆ. ಶಿಕ್ಷಕರಿಗೆ ಅತಿ ಹೆಚ್ಚಿನ ಆಯುಷ್ಯ. ಯಾಕೆ?
ಅವ್ರಿಗೆ ತಲೆ ಬಿಸಿ ಕಡಿಮೆ, ಭಾರಿ ಕಡಿಮೆ. ಈಗ ಅಲ್ಲಿ ನೋಡಿ, ಎದುರುಗಡೆ ಕೂತವ್ರು ನಮ್ಮ ನೋಡಿ, ಅವರ ಮುಖ ಹೇಗಿದೆ, ಎಷ್ಟು ಸಿಸ್ಟಮ್ಯಾಟಿಕ್ ಆಗಿದ್ರೆ ಆಯ್ತು. ಅದು ಇಲ್ಲ ಅಂತಂದ್ರೆ ಇಲ್ಲಿ ಇದ್ದವ್ರಿಗೆ ಹೇಳಿ, ನಾವೀಗ ಒಂದು ಮೂವತ್ತು ಜನರಿಗೆ ರಿಟೈರ್ಮೆಂಟ್ ಆದವರಿಗೆ ಸನ್ಮಾನವನ್ನು ಮಾಡಿದೆವು. ಒಬ್ಬರು ಕೂಡ ಎಲ್ಲ ಐವತ್ತು ವರ್ಷದಿಂದ ಕೆಳಗೆ ಕಾಣುವಲ್ಲ, ಒಬ್ಬರದು ಹಲ್ಲು ಹೋಗ್ಲಿಲ್ಲ, ಒಬ್ಬರದು ಕೂದಲು ಬೆಳ್ಳಗೆ ಆಗ್ಲಿಲ್ಲ, ಒಬ್ಬರದು ಮಹಿಳೆಯರದು ಏನಾಗಿಲ್ಲ. ಕಲ್ಲರ್ ಹಾಕಿರ್ಬೋದು, ಅದು ಬೇರೆ. ಈಗ ಹಾಕದವ್ರು ಯಾರಿದ್ದಾರೆ? ಎಷ್ಟು ಅವ್ರು ಇನ್ನೂ ಹತ್ತತ್ತು ವರ್ಷ ಹದಿನೈದು ವರ್ಷ ಪಾಠ ಮಾಡೋಕೆ ಕಾಣ್ತಾರೆ, ಯುವಕರ ತರ ಕಾಣ. ಈಗ ಅವ್ರು ನಿಮ್ಮ ಹತ್ರ ಕೂತವ್ರು ರಿಟೈರ್ಡ್ ಆಗಿದೆ ಅಂತ ಯಾರಾದ್ರೂ ಹೇಳ್ತಾರೆ? ಇದಕ್ಕೆ ಹೇಳುದು ಈ ನೈಜ ಚಿತ್ರಣ ಇಲ್ಲಿ ಕಾಣ್ತದೆ ಅಂತ ನಾನು ಹೇಳುದು. ಅವರಿಗೆ ಆರೋಗ್ಯ ಚೆನ್ನಾಗಿ ಇರ್ತದೆ, ರಿಟೈರ್ಮೆಂಟ್ ಇದೆಲ್ಲ ಈ ರಿಟೈರ್ಮೆಂಟ್ ಆಗುವವರೆಗೂ ಅವರು ಒಳ್ಳೆಯ ಆರೋಗ್ಯವನ್ನು ಮೇಂಟೈನ್ ಮಾಡಬೇಕಿದ್ರೆ ಅವ್ರಿಗೆ ಒಳ್ಳೆ ವಾತಾವರಣ ಬೇಕು. ಆ ವಾತಾವರಣ ಒಂದು ಸಮಾಜದಲ್ಲೂ ಗೌರವ ಸಿಗ್ತದೆ. ಮನೆಗೆ ಮನೆಗೆ ಶಾಲೆಗೆ ಹೋದ್ರೆ ಮಕ್ಕಳಿಗೆ ಎರಡು ಜೋರು ಮಾಡಿದ್ರೆ ಆಯ್ತಲ್ಲ, ಕೂತ್ಕಪ್ಪ ನಿಂತ್ಕೋ, ಅವರೇ ಬಾಸ್, ಬೇರೆ ಏನು ಬಾಸ್ಗಳು ಯಾರಿಲ್ಲ. ಹೊರಗೆ ಬಂದ್ರೆ ಗೌರವ ಇದೆ, ಸಂಬಳ ಬರ್ತದೆ. ಮುನ್ನೂರ ಅರವತ್ತೈದು ದಿವಸದಲ್ಲಿ ಇನ್ನೂರು ಇನ್ನೂರು ದಿವಸ ಮಾತ್ರ ಪಾಠ ಮಾಡೋದು ಅಲ್ವಾ? ಎಷ್ಟು? ಇಲ್ಲ, ಫುಲ್ ಇಲ್ಲ, ಗೊತ್ತಿಲ್ಲ. ನಾನು ಆದಿತ್ಯವಾರ ರಜೆ, ಶನಿವಾರ ಮಧ್ಯಾಹ್ನ ನಂತರ ರಜೆ, ಆನಂತರ ಎಲ್ಲಾ ಸರ್ಕಾರಿ ಇದಗಳು ರಜೆ ಎಲ್ಲ ಇದೆ. ನಾನು ತಿಳ್ಕೊ ಇಲ್ವಾ ಗೊತ್ತಿಲ್ಲ. ಸೊ ಈ ರೀತಿ ಮಾಸ್ಟರ್ಗಳಂತ ಹೇಳಿದ್ರೆ, ಟೀಚರ್ಗಳಂತ ಹೇಳಿದ್ರೆ ಅತ್ಯಂತ ಗೌರವಾನ್ವಿತರು. ಸರ್ಕಾರದಿಂದ ಅವರಿಗೆ ಸಂಬಳ ಬಂದರು ಅವರನ್ನು ಸಮಾಜ ಕೂಡ ಗೊಳಿಸುವಂತ ಮತ್ತೆ ಇಡೀ ಸಮಾಜವನ್ನು ನಿರ್ಮಾಣ ಮಾಡುವಂತವ್ರು ಅವರು ಅಂತ ನಾನು ಹೇಳುದು. ಈಗ ನಾನು ಇಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಮಾತಾಡಿ, ನಾನು ಇವತ್ತು ಬೆಳಿಗ್ಗೆ ಅಮ್ಮನಿ ಟೀಚರ್ ಮನೆಗೆ ಹೋಗಿದ್ದೆ. ಆಗ ಇನ್ನೂ ಎರಡು ಟೀಚರ್ಗಳು ಫೋನ್ ಮಾಡಿದ್ರು, ಏನು ನೀವು ಎನ್ನಡೆ ಬರ್ಪಿ ಜನ ಬರ್ಪಿ ಜನ ಈ ಅಂತ. ನಾವು ಎಲ್ಲರ ಕಡೆ ಹೋಗ್ಬೇಕಂತ ಆಸೆ ಇತ್ತು, ಆದ್ರೆ ಒಂದೊಂದೇ ಟೀಚರ್ಗಳ ಹತ್ರ ಹೋಗ್ಬೇಕು ಅಂತ ನನಗೆ ಕನಸಿದೆ. ಈಗಲೂ ಕೂಡ ನಾನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ನನ್ನ ಟೀಚರನ್ನು ಕಂಡ ಅಂದ್ರೆ ನಾನು ಒಂದು ಫೀಟ್ ಕೆಳಗೆ ಹೋಗ್ತೇನೆ. ಅಂದ್ರೆ ಟೀಚರ್ಗೆ ಸರೆಂಡರ್ ಅಂತ, ಟೀಚರ್ಗೆ ಆ ವಿದ್ಯಾರ್ಥಿ ಸರೆಂಡರ್ ಯಾವಾಗಲೂ. ಆ ಟೀಚರ್ ಅಂತ ಕಂಡ್ರೆ ಕೂಡಲೇ ಅವನ ಎಷ್ಟು ದೊಡ್ಡ ಪದವಿ ಪಟ್ಟಗಳು ಇದ್ರು ಕೂಡ ಅವನು ಟೀಚರು ನನಗೆ ಕಲಿಸಿದವನು ಅಂತ ಹೇಳುವಾಗ ಅವನು ಒಂದು ಹಂತವಾಗಿ ಅವರಿಗೆ ನಮಸ್ಕಾರ ಮಾಡುವಂತ ಪ್ರವೃತ್ತಿಯಾಗಿ ಬರ್ತಾನೆ. ಅದು ಟೀಚರ್ ಮತ್ತೆ ಈ ವಿದ್ಯಾರ್ಥಿಗಳಲ್ಲಿ ಇರುವಂತಹ ಸಂಬಂಧಗಳು. ಎಷ್ಟೋ ಜನವನ್ನು ಬೆಳೆಸಿದು. ನಾನು ಶಾಸಕನಾಗಿ ಆಗ್ತೇನೆ ಅಂತ ಟೀಚರ್ ನನಗೆ ಹೇಳಿದ್ರು, ನೀನು ಶಾಸಕನಾಗಿ ಆಗ್ತೀಯ ಅಂತ ನನಗೆ ನೆನೆಸಿರ್ಲಿಲ್ಲ ಮಾರ್ರೆ, ನೀನು ಎಷ್ಟು ಉಪದ್ರ ಮಾಡ್ತಿ ಮಾರ್ರೆ ಎದ್ದುಗಡೆ ಕೂತ್ಕೊಂಡು, ನೀನು ಇವತ್ತು ಶಾಸಕನಾಗಿ ಬಂದಿದ್ಯಾ ಅಂತ ಹೇಳಿದ್ರು. ನನಗೆ ಹೃದಯ ತುಂಬಿ ಬಂತು. ಆ ಟೀಚರ್ ಎಷ್ಟೊಂದು ಆಶೀರ್ವಾದ ಮಾಡಿದ ಅಂತ ಹೇಳಿದ್ರೆ, ನೀನು ಒಳ್ಳೆಯದಾಗಬೇಕು ಅಂತ ತುಂಬಾ ಹೃದಯದಿಂದ ಒಬ್ಬ ಮಕ್ಕಳನ್ನು ತನ್ನ ಮಕ್ಕಳ ತರ ನೋಡಿರುವವರು ಟೀಚರ್ಗಳು, ಬೇರೆ ಯಾರು ಇಲ್ಲ. ನೀವು ಎಷ್ಟು ಉಪದ್ರ ಮಾಡಿ ಅದು ತೊಂದರೆ ಇಲ್ಲ. ಈಗ ಕೆಲವು ಟೀಚರ್ಗಳು ಉಪದ್ರ ಮಾಡೋರು ಇದ್ದಾರೆ, ಆದ್ರೂ ಹೇಳುದು ನಾನು ಎಷ್ಟು ಇದು ಹೇಳಿದ್ರು ಒಬ್ಬ ಸಮಾಜವನ್ನು ಸೃಷ್ಟಿ ಮಾಡುವಂಥದ್ದು, ಈ ಸಮಾಜಕ್ಕೆ ಕೊಡುವಂಥದ್ದು ಕೊಡುವುದು. ನಿಮ್ಮ ಕೈಗೆ ಮಕ್ಕಳು ಬರುವಾಗ ಏನೂ ಇರೋಲ್ಲ ಅವರ ಹತ್ರ. ಏನಿರ್ತದೆ, ಒಂದು ಮಕ್ಕಳು ಆಟ ಆಡ್ಲಿಕ್ಕೆ ಶಾಲೆಗೆ ಬರುವಂತದ್ದು, ಅವರನ್ನು ಇಡೀ ಅವರ ಕೀರ್ತಿಯನ್ನು, ಅವರ ಪ್ರವೃತ್ತಿಯನ್ನು, ಅವರ ಪ್ರತಿಭೆಗಳನ್ನು ಸೃಷ್ಟಿ ಮಾಡುವಂಥದ್ದು ಟೀಚರ್ಗಳು. ಆ ರೀತಿ ಮಾಡುವಂಥದ್ದು ಟೀಚರ್ ಯಾರು ಶಿಕ್ಷಕರಿದ್ದಾರೆ ಅವರ ಹುದ್ದೆ ಅಂತ ಹೇಳಿದ್ರೆ ಈ ದೇಶದಲ್ಲಿ, ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಹುದ್ದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು. ಸಮಯ ನಮ್ಮ ನಿಮ್ಮ ಮಾಸ್ಟರ್ ಒಬ್ಬರು ಹೇಳಿದ್ರು, ಎಂಕ್ಲೆಗ್ ಹನ್ನೊಂದು ಗಂಟೆ ಹತ್ತು ಗಂಟೆ ಬಂದ್ರು, ಹನ್ನೊಂದುವರೆ ಗಂಟೆಗೆ ಬಂದ್ರು ಅಂತ. ನಾನು ಈಗ ನಿಮಗೆ ಹೇಳಿದ್ದು, ನನ್ನನ್ನು ಒಂದು ಗಂಟೆಯಲ್ಲಿ ಕೂಡಿಸಿದ್ರಿ, ಆ ಕಡೆ ಅವನು ಎಷ್ಟು ಬೈತಾನೆ ಸ್ವಾಮಿ. ನಾವೊಂದು ರಾಜಕೀಯದವರಂತ ಹೇಳಿದ್ರೆ ಬೈಕ್ಗಳು ತಿನ್ನುವುದೇ ನಮ್ಮ ಕೆಲಸ ಅಂತ ಒಮ್ಮೆ ಆಗ್ತದೆ. ಈಗ ನಾನು ಅರ್ಧ ಗಂಟೆಯಲ್ಲಿ ಬ್ಯಾಂಗ್ಳೂರಿಂದ ಇಲ್ಲಿ ಓಡಿಕೊಂಡು ಬಂದೆ, ಇಲ್ಲಿ ಕೂತೆ, ಇನ್ನು ಇವರು ಅರ್ಧ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅಂತ ಹೇಳ್ಬಿಟ್ಟು ನನ್ನನ್ನು ಒಂದು ಗಂಟೆಗೆ ಕೂಡಿಸಿದ್ದೀನಿ. ಆ ಕಡೆ ಬೈತವನು ಹೇಗೆ ಬೈತಾನೆ ಗೊತ್ತಾ? ನಾನು ಹೋಗುವಾಗ ಸ್ವಲ್ಪ ಸಮಾಧಾನ ಆಗ್ತದೆ. ಮತ್ತೆ ಬೈಗಳಿ ನಮ್ಗೆ ಫಸ್ಟ್ ಸಿಗುದು ಬೈಗಳು ಯಾರಿಗೆ? ರಾಜಕೀಯದವರಿಗೆ. ಆ ನಂತರ ಯಾರಿಗೆ? ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ. ಇವರಿಗೆ ಫ್ರೀ, ಎಷ್ಟು ಬೇಕಾದ್ರೂ ಯಾರು ಬೇಕಾದ್ರೂ ಬೈಬೋದು. ನಾವು ಸಮಾಜ ಸೇವೆ ಎಷ್ಟು ಮಾಡಿದ್ರು, ಈ ರೋಡು ಚೆನ್ನಾಗಿರುವಾಗ ರೋಡು ಸ್ವಲ್ಪ ಕೆಟ್ಟೋಗ್ಲಿ ಅಂತೆ, ಆ ರಾಜಕಾರಣಿಗೆ ಹಿಡಿದು ಅವನ ತಂದೆಗೆ ತಾಯಿಗೆ ಎಲ್ಲ ಕಾರಲ್ಲಿ ಹೋಗುವಾಗ ಬೈಕೊಂಡು ಹೋಗುದು. ಎಂತ ಮಾರಾಯ ರೋಡ್ ಹಾಳು ಮಾಡಿದಾನೆ, ಏನ್ ಮಾಡಿದಾನೆ, ಇವನು ಕತೆ ಎಂತದ್ದು, ಇವ ದುಡ್ಡು ಮಾಡಿದ, ಅದು ಮಾಡಿದ, ಇದು ಮಾಡಿದ ಎಂತ ಬೈತಾರೆ. ಆ ರೋಡನ್ನು ಫಸ್ಟ್ ಕ್ಲಾಸ್ ಸರ್ಫೇಸ್ ಮಾಡಿ ಅಂತೆ, ಗರ್ಲ್ ಫ್ರೆಂಡ್ ಹತ್ರ ಹೆಂಡತಿ ಹತ್ರ ಮಾತಾಡಿಕೊಂಡು ಸಾಂಗ್ ಹಾಕೊಂಡು ಒಂದು ಎಸ್, ಇವನಿಗೆ ಕೆಲಸವೇ ಇಲ್ಲ, ಸಂಗತಿಗಳಿಲ್ಲ. ನಾನು ನೋಡುದು, ನಾನು ನನ್ನ ಜೀವನದಲ್ಲಿ ನೋಡಿರುವಂತ ವಿಚಾರಗಳು. ಹಾಗೆ ಎಷ್ಟು ಕೆಲಸ ಮಾಡಿದ್ರು, ಎಷ್ಟು ಇದು ಮಾಡಿದ್ರು, ಸಾಧಕ ಬಾಧಕಗಳು ತೆಗಳು ಹೊಗಳು ಎಲ್ಲ ಇದ್ದೇ ಇರ್ತದೆ. ಅದನ್ನು ನಾವು ಸ್ಫೂರ್ತಿಯಾಗಿ ತಗೊಳ್ಳುವಂತ ಕೆಲಸಗಳು ಆಗಬೇಕು. ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ನಾವು ಇದ್ದೇವೆ. ಒಟ್ಟಿನಲ್ಲಿ ಶಿಸ್ತು, ಶಾಲೆಗಳಿಗೆ ಟೀಚರ್ಗಳು ಕಲಿತಂಥದ್ದನ್ನೇ ನಾವು ಕಲಿಯುವಂಥದ್ದು. ಒಂದು ಕಡೆಯಿಂದ ನಲವತ್ತು ಪರ್ಸೆಂಟ್ ಮಾತ್ರ ಟೀಚರ್ಗಳು ಕಲಿಸುವಂಥದ್ದನ್ನು ಮಾಡಬಹುದು, ಅರವತ್ತು ಪರ್ಸೆಂಟ್ ಪೋಷಕರು ಕಲಿಸುವಂತಹ ವ್ಯವಸ್ಥೆಗಳಾಗಬೇಕು. ಇವಾಗ ದೊಣ್ಣೆ ಸ್ಟಿಕ್ ಯಾವುದು ಹಿಡಿಯಲಿಕ್ಕಿಲ್ಲ, ನಿಮಗೆ ಗೊತ್ತಿದೆ. ಪಾಸ್ ಆಗೋದು ಹೇಗೆ ಮಾಡ್ತಾರೆ ಅಂತ ನಿಮ್ಮ ಮಾಸ್ಟರ್ ಹೇಳಿದ್ರು, ನನಗೆ ಗೊತ್ತಿಲ್ಲ. ನಾವೆಲ್ಲ ಮಾರ್ಕ್ ತೆಗ್ದೇ ಪಾಸ್ ಆಗ್ತದೆ, ನಾವೆಲ್ಲ ಸರಿಯಾಗಿ ಮಾರ್ಕ್. ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಇದ್ದೆ. ಸೆಕೆಂಡ್ ಪಿ ಯು ಸಿಯಲ್ಲಿ ಇರುವಾಗ ಈ ಅಮ್ಮನಿ ಟೀಚರ್ ಇವರೆಲ್ಲ ಇದ್ರು. ಆಗ ಅವರು ಹೇಳ್ತಾ ಇದ್ರು, ಇಂಗೆ ಪಾಸ್ ಆಪಣಿ ಇಜ್ಜಿ, ಇಂಗೆ ಫೈಲೆ ಅಂತ ಹೇಳಿದ್ರು. ಐದು ಜನ ಇದ್ರು ನಮ್ಮ ಬೆಂಚಲ್ಲಿ, ಇವೇ ಫೈಲೆ ಅಂತ ಹೇಳಿದ್ರು. ಅದ್ ನನ್ನ ತಂದೆ ತಾಯಿ ಹೇಳಿದ್ರು, ಬಿ ಪಾಸ್ ಆಪುಜಿ, ಬಿ ಶಾಲೆಗೆ ಹೋಗುದಾ ಹಾಗೆ ಹೀಗೆ ಅಂತ ಎಲ್ಲ. ಒಬ್ಬ ಕನ್ನಡ ಟೀಚರ್ ಎಲ್ಲ ನನ್ನ ತಂದೆಗೆ, ನನ್ನ ತಂದೆ ಕೂಡ ಮಾಸ್ಟರ್ ಅಲ್ಲ. ಆದ್ರೆ ಒಬ್ಬ ರಿಸಲ್ಟ್ ಬರುವಾಗ ನಾನು ಸೆಕೆಂಡ್ ಕ್ಲಾಸ್ ಪಾಸ್, ಇನ್ನೊಬ್ಬ ಬಾಕಿ ಎಲ್ಲ ಫೈಲು ನನ್ನ ಆ ಕಡೆ ಕೂತವರೆಲ್ಲ ಫೈಲ್.
ಹಾಗೆ ಕಲಿಕೆಗೂ ಕೂಡ ಒಂದು ನ್ಯಾಕ್ ಬೇಕು ಅಂತ, ದುಡ್ಡು ಮಾಡ್ಲಿಕ್ಕೂ ಒಂದು ಐಡಿಯಾ ಬೇಕು, ಕಲಿಕೆಗೂ ಕೂಡ ಒಂದು ನ್ಯಾಕ್ ಬೇಕು. ಬರೀ ಓದಿದ್ರೆ ಮಾತ್ರ ಸಾಕಾಗುದಿಲ್ಲ, ಕಲಿಕೆ ಜೊತೆಯಲ್ಲಿ ನಾವು ಟ್ಯಾಲೆಂಟ್, ಸ್ಕಿಲ್ ಅನ್ನು ಡೆವಲಪ್ಮೆಂಟ್ ಮಾಡಿದ್ರೆ ಮೇಲೆ ಬರ್ಲಿಕ್ಕೆ ಸಾಧ್ಯ, ಸಮಾಜವನ್ನು ಎದುರಿಸಲಿಕ್ಕೆ ಸಾಧ್ಯ, ಸಮಾಜದಲ್ಲಿ ಬಾಳ್ಲಿಕ್ಕೆ ಸಾಧ್ಯ.
ಜನ್ಮ ದಿನಾಚರಣೆ. ರಾಧಾಕೃಷ್ಣನ್ ಅವರು ಭಾರತದ ರಾಷ್ಟ್ರಪತಿಗಳಾಗಿದ್ದರು. ಹಾಗೆ ರಾಷ್ಟ್ರಪತಿಗಳಾದವರು ಅವರು ಅವರ ಹಿಂದಿನ ಜೀವನದಲ್ಲಿ ಪ್ರೊಫೆಸರ್ ಆಗಿದ್ರು. ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಲ್ಲಿ ಇದು ಕುಲಪತಿ, ಉಪಕುಲಪತಿಗಳಾಗಿದ್ದರು. ಆ ಕಾಲಕ್ಕೆ ಉಪಕುಲಪತಿ ಅನ್ನೋ ಹುದ್ದೆ ಇತ್ತು, ಈಗ ಅದನ್ನು ಕುಲಪತಿ ಅಂತ ಮಾಡಿದ್ದಾರೆ. ಆಗ ವೈಸ್ ಚಾನ್ಸಲರ್ ಅನ್ನುವಂಥದ್ದು ಇತ್ತು. ಅವರ ಭಾರತದ ಬಹಳ ದೊಡ್ಡ ತತ್ವಜ್ಞಾನಿಗಳಲ್ಲಿ ಒಬ್ಬರಾಗಿದ್ದವರು ರಾಧಾಕೃಷ್ಣನ್ ಅವರು. Indian philosophy, Eastern thoughts, Upanisha Upanishad philosophy, ಹೀಗೆ ಅನೇಕ ಕೃತಿಗಳನ್ನು ಅವರು ಬರೆದಿದ್ದಾರೆ. ಮತ್ತು ಯು ಎಸ್ ಎಸ್ ಆರ್ ನಲ್ಲಿ, ಆವಾಗ ರಷ್ಯಾ ಅಂತ ಇರಲಿಲ್ಲ, ಆವಾಗ United States Soviet Socialist Republic ಅಂತ ಇತ್ತು. ಯು ಎಸ್ ಎಸ್ ಆರ್ ನಲ್ಲಿ ಭಾರತದ ರಾಯಭಾರಿಗಳಾಗಿದ್ದರು. ಆಮೇಲೆ ವಿಶ್ವಸಂಸ್ಥೆಯಲ್ಲಿ ಭಾರತದ ಸಾಂಸ್ಕೃತಿಕ ರಾಯಭಾರಿಗಳಾಗಿ ಕೆಲಸ ಮಾಡಿದ್ರು. ಹೀಗೆ ರಾಧಾಕೃಷ್ಣನ್ ಅವರು ಒಂದು ವಿಶಾಲ ವ್ಯಾಪ್ತಿಯಲ್ಲಿ ಭಾರತದ ತತ್ವಜ್ಞಾನ ಪರಂಪರೆಯನ್ನು ವಿಶ್ವಕ್ಕೆ ಕೊಂಡೊಯ್ದವರು ಅಂತ ಹೇಳುವಂತದ್ದನ್ನು ಅರ್ಥ ಮಾಡ್ಕೊಳ್ಬೇಕಾದ ಒಂದನೇ ವಿಚಾರ. ಎರಡನೇದಾಗಿ, ರಾಧಾಕೃಷ್ಣನ್ ಅವರ ತತ್ವಜ್ಞಾನದ ಹಿನ್ನೆಲೆ ಇಟ್ಟುಕೊಂಡೇ ನಾನು ಹೇಳುವಂಥದ್ದು, ಇವತ್ತು ಹೇಗಾಗಿದೆ ನಮ್ಮ ಅನೇಕ ಸಂದರ್ಭಗಳಲ್ಲಿ ಅಂದ್ರೆ, ಪ್ರತಿಯೊಬ್ಬರ ಹುಟ್ಟುಹಬ್ಬವನ್ನು ಜಯಂತಿ ಅನ್ನುವ ಹೆಸರಿನಲ್ಲಿ ಆಚರಣೆ ಮಾಡುವುದು. ಆದ್ರೆ ಜಯಂತಿ ಅನ್ನುವುದು ಬೇರೆ, ಜನ್ಮ ದಿನಾಚರಣೆ ಅನ್ನುವಂಥದ್ದು ಬೇರೆ. ಇದು ಎರಡು ಬೇರೆ ಬೇರೆ ಪರಿಕಲ್ಪನೆಗಳು. ಜಯಂತಿ ಅಂದ್ರೆ ಏನು? ಜಯವನ್ನು ಅಂಟಿಸಿದವನು ಯಾವನೋ ಅವನು ಜಯಂತ. ಅಂದ್ರೆ ಸೋಲು ಮತ್ತು ಗೆಲುವು, ಗೆಲುವಿನಿಂದ ಎಲ್ಲರಿಗೂ ಸಂತೋಷ ಆಗ್ತದೆ ಅಂತ ಗೆಲುವಿಗೂ ಸಂತೋಷವನ್ನು ಪಡೆದ, ಸಂತೋಷ ಮತ್ತು ದುಃಖ ಇದು ಎರಡನ್ನು ಮೀರಿ ನಿಂತಂತ ಸಂತರ ರೀತಿಯ ವ್ಯಕ್ತಿತ್ವವನ್ನು ಅವರ ನೆನಪಿಗಾಗಿ ಜಯಂತಿ ಅಂತ ಆಚರಿಸುವುದು. ಈಗ ಉದಾಹರಣೆಗೆ ಹೇಳುವುದಾದ್ರೆ ಗಾಂಧಿ ಜಯಂತಿ ಆಚರಿಸಬೇಕು, ಯಾಕಂದ್ರೆ ಅವರು ಸಂತನ ಹಾಗೆ ಬದುಕಿದವರು. ವಿವೇಕಾನಂದರ ಜಯಂತಿ ಆಚರಿಸಬೇಕು, ಇದು ಸಂತರಾಗಿಯೇ ಬದುಕಿದವರು. ವ್ಯಾಸ ಜಯಂತಿ, ಇದೆಲ್ಲವೂ ಸರಿ. ಜಯವನ್ನು ಅಂಟಿಸಿದವನ ನೆನಪಿಗಾಗಿ, ಅಂದ್ರೆ ಅವನಿಗೆ ಇಹಲೋಕದ ಯಾವ ಆಸೆಗಳಿಲ್ಲದೆ ಬದುಕಿದಂತ ಮನುಷ್ಯ ಅಂತ ಹೇಳುವ ಲೆಕ್ಕದಲ್ಲಿ ಜಯಂತಿಯನ್ನು ಆಚರಿಸುವುದು. ಉಳಿದವರದ್ದೆಲ್ಲ ಜನ್ಮ ದಿನಾಚರಣೆ ಅಥವಾ ಹುಟ್ಟುಹಬ್ಬ, ಹುಟ್ಟುಹಬ್ಬವನ್ನು ಆಚರಿಸಬಹುದು ಆಚರಿಸಬಹುದು. ಅದಕ್ಕಾಗಿಯೇ ರಾಧಾಕೃಷ್ಣನ್ ಅವರ ಹತ್ರ ಅವರ ಅಭಿಮಾನಿಗಳೆಲ್ಲ ಬಂದು ನಿಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ತೇವೆ ಅಂತ ಹೇಳಿದಾಗ ಅವರು ಹೇಳಿದ್ರು, ನನ್ನ ಜನ್ಮದಿನಾಚರಣೆ ಅಂತ ಬೇಡ, ಅದನ್ನು ಮಾಡುವುದೇ ಆದ್ರೆ ನೀವು ಮಾಡಲೇಬೇಕು ಅಂತ ಇದ್ರೆ ನನ್ನ ಹುಟ್ಟಿದ ದಿನವನ್ನು ಶಿಕ್ಷಕರ ದಿನಾಚರಣೆ ಅಂತ ಮಾಡಿಬಿಡಿ ಅಂತ ಹೇಳಿದ್ರು. ಹಾಗೆ ಜವಾಹರ್ಲಾಲ್ ನೆಹರು ಅವರ ಹತ್ರ ನಿಮ್ಮ ಜನ್ಮದಿನಾಚರಣೆ ಮಾಡ್ತೇವೆ ಅಂತ ಹೇಳಿದಾಗ, ಆ ಹಾ ಹಾ ಅದು ಬೇಡ, ಮಾಡುದಾದ್ರೆ ಮಕ್ಕಳ ದಿನ ಅಂತ ಆ ಲೆಕ್ಕದಲ್ಲಿ ಮಾಡಿ ಅಂತ ಹೇಳಿದ್ರು. ಅಂದ್ರೆ ಜಯಂತಿ ಅನ್ನುವುದರ ಅರ್ಥ ಗೊತ್ತಿದ್ದವರು ಅವರು, ಆದ್ರಿಂದ ಹಾಗೆ ಹೇಳಿದ್ರು. ಇವತ್ತು ಜಯಂತಿ ಮತ್ತು ಜನ್ಮ ದಿನಾಚರಣೆಯ ವ್ಯತ್ಯಾಸಗಳಿಲ್ಲದೆ ನಾವು ಬಳಕು ಅದನ್ನು ಆಚರಿಸ್ತಾ ಆಚರಿಸುವ ಅನೇಕ ಘಟನೆಗಳು ನಡೀತವೆ. ಅಂತ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಒಬ್ಬ ತತ್ವಜ್ಞಾನಿಯಾಗಿದ್ದಂಥ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಆಚರಿಸುವ ಸಂದರ್ಭದಲ್ಲಿ ಆದರೂ ಇದನ್ನು ಒಂದು ಸ್ವಲ್ಪ ತಾತ್ವಿಕವಾಗಿ ಅರ್ಥ ಮಾಡಿಕೊಳ್ಬೇಕಾದ ಅವಶ್ಯಕತೆ ಅದು ಶಿಕ್ಷಕರ ದಿನವಾದದ್ರಿಂದ ಇದೆ ಅಂತ ನಾನು ಅಂದ್ಕೊಳ್ಳೋದು. ನನ್ನ ಪರಿಚಯ ಮಾಡ್ತಾ ಹೇಳಿದ್ರು, ಪುತ್ತೂರು ನನಗೆ ಹೊಸತಲ್ಲ, ನಾನು ಇವತ್ತಲ್ಲಿ ಬರ್ತಾ ಅಲ್ಲಿ ಸಂತೆ ಕಟ್ಟೆಯನ್ನು ನೋಡಿಕೊಂಡು ಬಂದೆ. ಅಲ್ಲಿ ನಾನು ಸಣ್ಣ ಹುಡುಗನಾಗಿದ್ದಾಗ ನನ್ನ ಅಮ್ಮ ಮಾವ ಎಲ್ಲ ಪ್ರತಿ ವಾರ ಕರ್ಕೊಂಡು ಬರ್ತಾ ಇದ್ರು ಸಂತೆಗೆ. ಆ ಸಂತೆ ಬಹಳ ಚಂದ ಇರ್ತಿತ್ತು ಆವಾಗ. ಈಗ ಆ ಸಂತೆ ಮಾರ್ಗ ಅಂತ ಹೇಳಿ ಹೇಳುದು ಎಂಥದ್ದು ಇಲ್ಲ, ಅದು ಮಾಮೂಲಿ ಒಂದು ಹಳೆ ಕಾಲದ ಒಂದು ಬೀದಿಯ ಹಾಗೆ ಕಾಣ್ತಾ ಉಂಟು. ಎಷ್ಟು ಚೇಂಜಸ್ ಆಯ್ತಲ್ಲ ಅಂತ ಅನ್ಸಿತ್ತು ನನಗೆ. ನಾನು ಮಾಲೆತ್ತೋಡಿ ಶಾಲೆಯಲ್ಲೇ ನಾನು ಒಂದನೇ ಕ್ಲಾಸು ಮತ್ತು ಎರಡನೇ ಕ್ಲಾಸು ಓದಿದ್ದು. ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಬೇಕು. ರಾಧಾಕೃಷ್ಣನ್ ಅವರ ತತ್ವಜ್ಞಾನದಲ್ಲಿ ಒಂದು ಅಂಶ ಮತ್ತೆ ಮತ್ತೆ ಬರ್ತದೆ. ಅದು ಅದೇನಂದ್ರೆ ಸತ್ಯ ಮತ್ತು ಸೌಂದರ್ಯ ಅಂತ ಹೇಳುವಂಥದ್ದು. ಸತ್ಯ ಮತ್ತು ಸೌಂದರ್ಯ, ಸತ್ಯಂ ಶಿವಂ ಸುಂದರಂ ಅಂತ ಹೇಳುವುದು ಒಂದು ಭಾರತೀಯ ತತ್ವಜ್ಞಾನದ ಹಿನ್ನೆಲೆಯಲ್ಲಿ ಬಹಳ ಮಹತ್ವದ್ದು. ಆ ಫಿಲಾಸಫಿಯನ್ನು ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಯಾಕೆಂದ್ರೆ ಸಮಯ ಜ ಮುಗೀತದೆ, ಅದು ಅದನ್ನು ಬಳಸಿಕೊಳ್ಳುವುದಿಲ್ಲ ನಾನು. ಇಲ್ಲಿ ಸತ್ಯ ಮತ್ತು ಸೌಂದರ್ಯದ ಬಗ್ಗೆ ಇನ್ನೊಂದು ಗ್ರಹಿಕೆಯೂ ಇದೆ. ಏನಂದ್ರೆ ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ ಇದೆ. ಅಪ್ರಿಯವಾದ ಸತ್ಯವನ್ನು ಹೇಳಬಾರದು ಅಂತೇಳಿ. ಆದ್ರೆ ಈ ಅಪ್ರಿಯವಾದ ಸತ್ಯವೂ ಕೂಡ ಅದಕ್ಕೂ ಕೂಡ ಒಂದು ಸೌಂದರ್ಯ ಇರ್ತದೆ ಅನ್ನುವಂಥ ವಿಶ್ಲೇಷಣೆಗಳಿವೆ, ಅಂತ ವಿಶ್ಲೇಷಣೆಗಳಿವೆ. ಅದರ ಪ್ರತಿನಿಧಿಯಾಗಿ ಅನೇಕ ರೂಪಕಗಳು ಭಾರತೀಯ ತತ್ವಜ್ಞಾನದಲ್ಲಿ ಬರ್ತದೆ, ರಾಧಾಕೃಷ್ಣನವರ ವಿಶ್ಲೇಷಣೆಯಲ್ಲಿ ಬರ್ತದೆ. ಆದ್ರೆ ಕಹಿ ಸತ್ಯವನ್ನು ಡೈಜೆಸ್ಟ್ ಮಾಡಿಕೊಳ್ಳಿಕ್ಕೆ ಸಾಧ್ಯವಾದರೆ ಅದರ ಸೌಂದರ್ಯ ಏನು ಅನ್ನುವಂಥದ್ದು ಗೊತ್ತಾಗ್ತದೆ ಅಂತೇಳಿ ಹೇಳುವಂಥದ್ದು. ಅದಕ್ಕೆ ನಾವು ತುಂಬಾ ವ್ಯಾಖ್ಯಾನದಲ್ಲಿ ಹೇಳ್ತೇವೆ ನೋಡಿ, ಈ ಸತ್ಯ ಯಾವಾಗಲೂ ಒಂಟಿಯಾಗಿಯೇ ಇರ್ತದೆ, ಸತ್ಯ ನಗ್ನವಾಗಿಯೇ ಇರ್ತದೆ, ಅದು ಒಂದು ಫಿಲಾಸಫಿ. ಸತ್ಯ ನಗ್ನವಾಗಿ ಇರ್ತದೆ. ಯಾಕೆ? ನಗ್ನತೆ ಅನ್ನುವುದು ನಿಜವಾದದ್ದು, ವೇಷಭೂಷಣಗಳೆಲ್ಲ ನಾವು ಧರಿಸಿಕೊಂಡದ್ದು. ಹಾಗೆ ಸತ್ಯ ಅನ್ನುವಂಥದ್ದು ಕೂಡ ಆ ರೀತಿಯಲ್ಲಿ ಇರ್ತದೆ. ಆದ್ರೆ ಅದು ನೋಡ್ಲಿಕ್ಕೆ ಇಷ್ಟ ಆಗದೇ ಇರ್ಬೋದು. ಆದ್ರೆ ಈ ನೋಡ್ಲಿಕ್ಕೆ ಇಷ್ಟವಾಗದೇ ಇರುವುದನ್ನು ಇಷ್ಟಪಡುವ ಹಾಗೆ ಮಾಡುವಂಥದ್ದು ಫಿಲಾಸಫಿ. ಅದಕ್ಕೆ ಬೇಕಾಗಿ ರಾಧಾಕೃಷ್ಣನ್ ಅವರ ತತ್ವಶಾಸ್ತ್ರೀಯ ಕೃತಿಗಳನ್ನು ಓದಿದ್ರೆ ಹೆಚ್ಚು ಉಪಯುಕ್ತ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಇಲ್ಲಿ ಒಂದು ವಿಷಯವನ್ನು ಹೇಳಬೇಕು ನಾನು, ಈ ಸತ್ಯ ಮತ್ತು ಸೌಂದರ್ಯದ ಹಿನ್ನೆಲೆಯಲ್ಲಿ ಅದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇಲ್ಲಿ ಬಂದು ಸುಮಾರು ಒಂದೂವರೆ ಗಂಟೆಗಳ ಕಾಲ ಕಾದೆ. ನನ್ನ ಸಲಹೆ ಏನು ಅಂದ್ರೆ, ಮುಂದಿನ ವರ್ಷದಿಂದ ಏನಾದರೂ ಸಾಧ್ಯ ಆಗುವುದಾದ್ರೆ, ಸಮಯಕ್ಕೆ ಸರಿಯಾಗಿ ಅಂತ ನಾನು ಹೇಳುವುದಿಲ್ಲ, ಆದರೆ ಸಮಯದ ಒಂದು ಹತ್ತು ನಿಮಿಷ ಕಾಲು ಗಂಟೆಯ ಆಚೆ ಈಚೆಯ ಒಳಗಾಗಿ ಏನಾದರೂ ಕಾರ್ಯಕ್ರಮವನ್ನು ಶುರು ಮಾಡಲಿಕ್ಕೆ ಸಾಧ್ಯವಾದರೆ ಅದು ಇನ್ನಷ್ಟು ಚೆನ್ನಾಗಿ ಆದೀತು ಅಂತ ನನಗೆ ಅನಿಸ್ತದೆ. ಯಾಕೆ ಹೇಳ್ತಾ ಇದ್ದೇನೆ ಈ ಮಾತು ಅಂತ ಹೇಳಿದ್ರೆ, ಸತ್ಯ ಮತ್ತು ಸೌಂದರ್ಯ, ಸತ್ಯವನ್ನು ಸತ್ಯವಾಗಿಯೇ ಹೇಳಲಿಕ್ಕೆ ಸಾಧ್ಯವಾಗಬೇಕು, ಅದು ಸುಂದರವಾಗಿಯೂ ಇರ್ತದೆ, ಅದು ಸಿಟ್ಟಲ್ಲ, ವಿಚಾರ ಅಷ್ಟೇ. ಶಿವರಾಮ ಕಾರಂತರು ನಡೆದಾಡಿದ ನೆಲ ಇದು. ಒಮ್ಮೆ ಶಿವರಾಮ ಕಾರಂತರು ನಾನು ಹೈಸ್ಕೂಲಲ್ಲಿದ್ದಾಗ ಶಾಲೆಗೆ ಬಂದರು, ಎರಡು ಗಂಟೆ ಕಾರ್ಯಕ್ರಮ, ಎರಡು ಹತ್ತಾಯ್ತು. ಹೆಡ್ ಮಾಸ್ಟರ್ ಹತ್ರ ಕೇಳಿದ್ರು, ನಿಮ್ಮಲ್ಲಿ ಎರಡು ಗಂಟೆ ಅಂತ ಹೇಳಿದ್ರೆ ಎರಡು ಹತ್ತಾ ಅಂತ ಕೇಳಿದ್ರು. ಆ ಶಿವರಾಮ ಕಾರಂತರ ಸ್ಟೈಲ್ ಅದು. ಇಲ್ಲೇ ಇನ್ನೊಬ್ರಿದ್ದಾರೆ, ಓ ಇಲ್ಲಿ ದಿನೇಶ ಭವನ ಅಂತ ಒಂದು ಹೋಟ್ಲು ಉಂಟಲ್ಲ, ಆ ದಿನೇಶ ಭವನ ಅಂತ ಹೇಳುವ ಹೋಟ್ಲು ಅದು ಮೊಳಹಳ್ಳಿ ಶಿವರಾಯರ ಮನೆ ಅದು. ಈ ಮೊಳಹಳ್ಳಿ ಶಿವರಾಯರು ದಕ್ಷಿಣ ಕನ್ನಡಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ವ್ಯಕ್ತಿಯವರು. ಅವರು ಇಲ್ಲೆಲ್ಲ ಸುಮಾರು ಇಪ್ಪತ್ತೇಳು ಶಾಲೆಗಳನ್ನು ಪ್ರಾರಂಭ ಮಾಡಿದ್ರು, ಸಹಕಾರಿ ಚಳವಳಿಯನ್ನು ಮಾಡಿದ್ರು. ಮತ್ತು ವಿಶೇಷ ಅಂದ್ರೆ ಇಡೀ ದೇಶದ ಮೊದಲ ಸಹಕಾರಿ ಪ್ರಿಂಟಿಂಗ್ ಪ್ರೆಸ್ ಪುತ್ತೂರಲ್ಲಿ ಪ್ರಾರಂಭ ಆಯಿತು, ಮೊಳಹಳ್ಳಿ ಶಿವರಾಯರು ಮಾಡಿದಂಥದ್ದು. ಅಂತವರು ನಡೆದಾಡಿದ ನೆಲ. ವಿಚಾರವನ್ನು ವಿಚಾರವಾಗಿಯೇ ಸ್ವೀಕರಿಸಿದ್ರೆ ಇದು ಅರ್ಥ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಐನೂರು ಜನ ಇದ್ದೇವೆ ಅಂತ ಹೇಳಿದ್ರೆ ಒಂದು ನಿಮಿಷ ಪೋಲಾದ್ರೆ ಐನೂರು ನಿಮಿಷಗಳು ಪೋಲಾದ ಹಾಗೆ, ಒಂದು ಗಂಟೆ ವೇಸ್ಟ್ ಆಯ್ತು ಅಂತ ಹೇಳಿ ಆದ್ರೆ ಐನೂರು ಗಂಟೆ ವೇಸ್ಟ್ ಆದ ಹಾಗೆ, ಐನೂರು ಗಂಟೆಯ ಮಾನವ ಶ್ರಮ ವೇಸ್ಟ್ ಆದ ಹಾಗೆ ಅನ್ನೋ ದೃಷ್ಟಿಯಿಂದ ಇದು ನನ್ನ ಸಲಹೆ ಅಷ್ಟೇ. ಇತಿತೇ ಜ್ಞಾನಮಾಖ್ಯಾತಂ ಗುಹ್ಯಾತ್ ಗುಹ್ಯತರಮ್ಮಯ ವಿಮೃಶಯೇ ತದಶೇಷೇಣ ಯಥೇಚ್ಛಸಿ ತಥಾಕುರು ಅಂತ. ನಾನು ಹೇಳಿದ್ದನ್ನು ಹೇಳಿದ್ದು ವಿಮರ್ಶೆ ಮಾಡಿದಾಗ ಸರಿ ಅಂತ ಅನಿಸಿದ್ರೆ ಅನುಸರಿಸು, ಇಲ್ಲದಿದ್ರೆ ಬಿಟ್ಟು ಬಿಡು ಅಂತ ಕೃಷ್ಣನು ಹೇಳಿದ್ದಾನೆ. ನನಗೆ ಅನಿಸಿತು, ಅದನ್ನು ನಾನು ಹೇಳಿದೆ ಅಷ್ಟೇ. ಇದೇ ಪ್ರಶ್ನೆ ಶಿಕ್ಷಕರಿಗೂ ಎದುರಾಗ್ತದೆ. ಅದರ ಬಗ್ಗೆ ಒಂದೆರಡು ವಿಚಾರಗಳನ್ನು, ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ಒಂದು ಎರಡು ಮೂರು ವಿಷಯಗಳನ್ನು ಶಿಕ್ಷಕರ ನೆಲೆಯಲ್ಲಿ ನಾನು ಮಾತನಾಡಲಿಕ್ಕೆ ಬಯಸ್ತೇನೆ. ನಾನು ಕೂಡ ಒಬ್ಬ ಅಧ್ಯಾಪಕನೇ ಆಗಿರುವುದರಿಂದ ಅಂತ ಹೇಳಿದ್ರೆ, ಶಿಕ್ಷಕರಿಗೆ ಖಂಡಿತವಾಗಿಯೂ ಸಂಬಳ ಕಡಿಮೆ ಇಲ್ಲ, ನಾನು ಅದನ್ನು ಹೇಳುವುದೇ ಇಲ್ಲ. ಶಿಕ್ಷಕರಿಗೆ ಈಗ ಹಾಗೆ ಎಷ್ಟು ಸಿಕ್ಕಿದ್ರೂ ನಮಗೆ ಸಾಕು ಅಂತ ಆಗುದಿಲ್ಲ, ಯಾವ ಮನುಷ್ಯನಿಗೂ ಸಾಕು ಅಂತ ಆಗುದಿಲ್ಲ, ಆ ವಿಚಾರ ಬೇರೆ. ಆದ್ರೆ ಶಿಕ್ಷಕರಿಗೆ ತಕ್ಕ ಮಟ್ಟಿಗೆ ಒಳ್ಳೆಯ ಸಂಬಳವೇ ಇದೆ, ಅದರ ಬಗ್ಗೆ ನಾನು ಏನು ಮಾತಾಡುದಿಲ್ಲ. ಆದರೆ ಬೋಧನಾ ಸನ್ನಿವೇಶ ಅನ್ನುವಂಥದ್ದು ಏನಿದೆ, ಈ ವಿಚಾರ ಸ್ವಲ್ಪ ಬಹಳ ಮಹತ್ವದ್ದು. ನಾವು ಹೇಳಲಿಕ್ಕೆ ತುಂಬಾ ಹೇಳ್ತೇವೆ, ಗುರು ಹಾಗೆ ಹೀಗೆ ಇತ್ಯಾದಿ ಎಲ್ಲ ನಾವು ಮಾತಾಡ್ತೇವೆ. ಆದ್ರೆ ಮಾತನಾಡಿದ್ದು ವಾಸ್ತವಿಕವಾಗಿ ಸಾಧ್ಯವಾಗದಿದ್ರೆ ಆ ಮಾತಿಗೆ ಯಾವ ಮಹತ್ವವೂ ಕೂಡ ಇರುವುದಿಲ್ಲ. ನಿಜವಾಗಿ ನಾವು ಯಾರು, ನಾನು ಸೇರಿದ ಹಾಗೆ ನಾವು ಯಾರು ಗುರುಗಳಲ್ಲ.
ದೇವಲ ಸ್ಮೃತಿ ಹನ್ನೊಂದು ನಮೂನೆಯ ಗುರುಗಳನ್ನು ಹೇಳ್ತಾರೆ. ಗುರು ಅಂತ ಹೇಳಿ ಹೇಳಿದ್ರೇನು? ಗುಕಾರೋ ಅಂಧಕಾರತ್ವಾನ್ ರುಕಾರೋ ತನ್ನಿವಾರಕಾನ್. ಅಂಧಕಾರದಿಂದ ಬೆಳಕಿನ ಕಡೆಗೆ ಒಯ್ಯಬಲ್ಲವನು ಗುರು ಅಂತ. ಅದು ಅಂಧಕಾರ ಅಂತ ಹೇಳಿದ್ರೆ ಮನಸ್ಸಿನ ಒಳಗಿನ ಅಂಧಕಾರ, ಅದು ಜ್ಞಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಾವು ಮಕ್ಕಳಿಗೆ ಉದ್ಯೋಗಕ್ಕೆ ಬೇಕಾದ್ದು ಅಥವಾ ಅವರ ಜೀವನಕ್ಕೆ ಬೇಕಾದ ಭೌತಿಕ ಅವಶ್ಯಕತೆಗಳನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಲಿಸಬಹುದಾದ ಶಿಕ್ಷಕರು. ಇದು ವಾಸ್ತವಿಕತೆ. ವಾಸ್ತವಿಕತೆ ಆ ರೀತಿಯಲ್ಲಿದೆ. ಆದರೆ ಈ ವಾಸ್ತವಿಕತೆಯ ಸನ್ನಿವೇಶವೇ ಹೇಗೆ ಇದೆ, ಕಲಿಸಬೇಕು ಕಲಿಸಬಹುದಾದ ಸನ್ನಿವೇಶ ಹೇಗೆ ಇದೆ ಹೇಗೆ ಇದೆ ಅನ್ನುವಂಥದ್ದು ಇದು ಶಿಕ್ಷಕರ ಒಂದು ದೌರ್ಬಲ್ಯವೂ ಕೂಡ ಹೌದು. ಅದು ಯಾಕೆ ಅನ್ನೋದನ್ನು ನಾನು ನಿಮ್ಮ ನಿಮಗೆ ಹೇಳಲಿಕ್ಕೆ ಪ್ರಯತ್ನ. ನೋಡಿ, ನಮ್ಮ ಮುಂದೆ ಇರುವಂತಹ ಶಿಕ್ಷಕರ ಮುಂದೆ ಇರುವಂತಹ ಸವಾಲು ಏನು ಅಂತ ಹೇಳಿ ಹೇಳಿದ್ರೆ, ಏನನ್ನು ಹೇಗೆ ಕಲಿಸಬೇಕು ಅಂತ ಹೇಳುದು. ಏನನ್ನು ಹೇಗೆ ಕಲಿಸಬೇಕು, ಕಲಿಸುವ ಸನ್ನಿವೇಶ ಏನಿದೆ, ಕಲಿಸುವ ಸನ್ನಿವೇಶ ಹೇಗೆ ಇದೆ ಇವತ್ತು ಕಲಿಕಾ ಸನ್ನಿವೇಶ ಅಂತ ಹೇಳಿ ಹೇಳಿದ್ರೆ, ಅಂಕಗಳನ್ನು ಮಾನದಂಡವಾಗಿರಿಸಿಕೊಂಡು ಅದನ್ನೇ ವಿದ್ಯಾರ್ಥಿಯ ಕಲಿಕೆ ಎಂದು ಅರ್ಥ ಮಾಡಿಕೊಳ್ಳುವ, ವಿವರಿಸುವ ಮತ್ತು ಅದರ ಮೂಲಕವೇ ಶೈಕ್ಷಣಿಕ ಮಾರುಕಟ್ಟೆಯನ್ನು ಅಭಿವೃದ್ಧಿಪಡಿಸುವ ವ್ಯವಸ್ಥೆಯೊಂದು ರೂಪುಗೊಂಡಿದೆ. ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ತುಂಬಾ ಜನ ಶಿಕ್ಷಕರು ಗೊಣಗಿಕೊಳ್ಳುವುದಿದೆ, ಎಲ್ಲರನ್ನು ಪಾಸ್ ಮಾಡಬೇಕು, ಎಲ್ಲರನ್ನು ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಮತ್ತೆಂತ ಮಾಡುದು ಅಂತೇಳಿ. ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ಎಲ್ಲರನ್ನು ಪಾಸ್ ಮಾಡಬೇಕು ಅಂತ ಸರ್ಕಾರ ಹೇಳುವುದಿಲ್ಲ, ಎಲ್ಲರನ್ನು ಪಾಸ್ ಮಾಡಿ ಅಂತ ಸರ್ಕಾರ ಹೇಳಿಲ್ಲ. ಆದ್ರೆ ಏನು ಮಾಡಬೇಕು? ಮರುಬೋಧನೆ ಮಾಡಬೇಕು. ಒಂದು ಸಲ ಬೋಧನೆ ಮಾಡಿ ಅರ್ಥವಾಗದಿದ್ದರೆ ಮರುಬೋಧನೆ ಮಾಡಬೇಕು. ಮರುಬೋಧನೆ ಮಾಡಿಯೂ ಅವನು ಉತ್ತೀರ್ಣನಾಗದೇ ಇದ್ರೆ ಅನುತ್ತೀರ್ಣಗೊಳಿಸಬಹುದು. ಅನುತ್ತೀರ್ಣಗೊಳಿಸಬಾರದು ಅಂತೇಳಿ ಏನು ಆದೇಶ ಇಲ್ಲ. ಆದರೆ ಅನುತ್ತೀರ್ಣಗೊಳಿಸ್ಲಿಕ್ಕೆ ಆಗುವುದಿಲ್ಲ. ಯಾಕೆ ಅಂತ ಹೇಳ್ತೇನೆ, ಅದು ಶಿಕ್ಷಣ ನೀತಿಯ ಸಮಸ್ಯೆ ಅಲ್ಲ, ಸರ್ಕಾರದ ಸಮಸ್ಯೆಯು ಕೂಡ ಅಲ್ಲ, ಅದು ಸಮಸ್ಯೆ ನಮ್ಮದು, ಶಾಲೆಗಳ ಸಮಸ್ಯೆ. ಏನು ಅಂತ ಹೇಳಿದ್ರೆ, ಅನುತ್ತೀರ್ಣಗೊಳಿಸಿದ್ರೆ ವಿದ್ಯಾರ್ಥಿ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗೆ ಹೋಗ್ತಾನೆ, ಆವಾಗ ನಮ್ಮ ಶಾಲೆಗೆ ಜನ ಇಲ್ಲ ಅಂತ ಆಯ್ತು. ಇದು ಅಲ್ಲಿರುವ ನಿಜವಾದ ಸಮಸ್ಯೆ.